Hello guys, welcome back to Capture Diary. ಇದು ಬಂದು ಲಾಸ್ಟ್ ವೀಕ್ ವ್ಲಾಗು. ಲಾಸ್ಟ್ ವೀಕಲ್ಲಿ ಇಲ್ಲಿ ತುಳುನಾಡ ಆಟಿ ಅಂತ ಫಂಕ್ಷನ್ ಮಾಡಿದರು. ಬೆಂಗಳೂರಲ್ಲಿ ಆ್ಯಕ್ಚುಲಿ ತುಂಬ ಕಡೆ ಮಾಡ್ತಾರೆ. ಅಂಥದ್ದೇ ಒಂದು ಫಂಕ್ಷನಿಗೆ ನಾವು ಹೋಗಿದ್ವಿ. ಇಲ್ಲಿ ಬಂದು ಎಲ್ಲ ತುಳುನಾಡಿಗೆ ಸಂಬಂಧಿಸಿದ್ದು, ಅಂದರೆ ಮಂಗಳೂರಿಗೆ ಸಂಬಂಧಿಸಿದ್ದು ಎಲ್ಲ ಗೇಮ್ಸ್ಗಳಾಗಿರ್ಬೋದು, ಅಥವಾ ಕೆಲವೊಂದು ಐಟಮ್ಗಳು, ಅಂದರೆ ತಿನ್ನೋ ಐಟಮ್ಗಳಾಗಿರ್ಬೋದು, ಅಥವಾ ಮನೆ ಡೆಕೋರೇಷನ್ಗಿರಬಹುದು ಈ ಥರ, ಅಥವಾ ಯುಟೆನ್ಸಿಲ್ಸ್ ಮುಂದೆ ಯೂಸ್ ಮಾಡ್ತಿದ್ರಲ್ವ ಹಿಂದಿನ ಕಾಲದಲ್ಲಿ, ಅದನ್ನೆಲ್ಲ ಸೇಲ್ಗೂ ಇಟ್ಟಿರ್ತಾರೆ. ಮತ್ತು ಈ ಥರ ನೋಡಿಕೊಂಡು ಬರ್ಬೋದು. ಇದು ಮಂತು ಮುಂಚೆ ಇರ್ತಾಯಿತ್ತು, ಇವಾಗಲೂ ಇದೆ ನಮ್ಮ ಮನೇಲಿ. Then ಇದೊಂದು ಸ್ಪೂನ್ ಇದೆ ಅಲ್ವಾ, ಇದು ತೆಂಗಿನಕಾಯಿ ಗೊರಟೆಯಿಂದ ಮಾಡಿರ್ತಾರೆ. ಆ ಥರದ್ದೆಲ್ಲ ತುಂಬ ಇರುತ್ತೆ. ಬೆಂಗಳೂರಲ್ಲಿ ತುಂಬ ಕಡೆ ಮಾಡ್ತಾರೆ ಅಂದಲ್ವ, ಎಲ್ಲ ಕಡೆಯೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಇಲ್ಲಿ ಬಂದು games ಇತ್ತು, ಸ್ಪೋರ್ಟ್ಸ್ ಇತ್ತು, ಆ್ಯಂಡ್ ಇವನ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ತು. dance ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕೆಲವು ಕಡೆ yakshagana ಗಳು ಮಾಡ್ತಾರೆ, ಆ್ಯಂಡ್ ನಾಟಕಗಳು, tulu ನಾಟಕಗಳು ಮಾಡ್ತಾರೆ. ಇಲ್ಲಿ ತುಂಬ ಡ್ಯಾನ್ಸ್ಗಳಿತ್ತು, ಬಟ್ ನನಗೆಲ್ಲನೂ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಆ್ಯಂಡ್ ರೆಕಾರ್ಡ್ ಮಾಡ್ಕೊಂಡಿರೋದನ್ನು ನನಗೆ ಸಾಂಗ್ಸ್ ಮೂಲಕ ಹಾಕೋಕ್ಕಾಗ್ತಾಯಿಲ್ಲ, because copyright ಆಗುತ್ತಲ್ವ. ಇದು ಬಂದು ಅವ್ರ ತಲೆಯಲ್ಲಿ ಹ್ಯಾಟ್ ಥರ ಇಟ್ಕೊಂಡಿದ್ದಾರಲ್ವ, ಇದನ್ನು ಮುಟ್ಟಾಲೆ ಅಂತಾರೆ. ಸೊ ಇದನ್ನೆಲ್ಲ ಇಟ್ಕೊಂಡು ಚೆನ್ನಾಗಿ dance ಮಾಡಿದರು. ಆ್ಯಂಡ್ ಇವನ್ yakshagana ದ್ದು ಒಂದು dance ಮಾಡಿದರು. ಅದು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿತ್ತು. ಅವ್ರು ಹಾಕಿರೋ ಸ್ಟೆಪ್ಸ್ ಆಗಿರ್ಬೋದು, ಅಥವಾ ಅವ್ರು ಸೆಲೆಕ್ಟ್ ಮಾಡಿರೋ music ಆಗಿರ್ಬೋದು. ಅವರು ತುಂಬ ಎಕ್ಸ್ಪೀರಿಯನ್ಸ್ ಇರೋರು. ಅವ್ರ ಹೆಸರು ನನಗೆ ಮರ್ತೋಯ್ತು ಆ್ಯಕ್ಚುಲಿ. ಅವರು ತುಂಬ ಚೆನ್ನಾಗಿ ಮಾಡಿದರು. ಊಟ ಬಂದು ಹೊರಗಡೆ ಸ್ಟಾಲ್ ಹಾಕಿದ್ರು, ಅಂದರೆ ಪೇಯ್ಡ್ ಊಟ. ಇದರಲ್ಲೂ ಹಾಗೇನೆ ಮಂಗಳೂರಿದ್ದು ಅಥವಾ ಕುಂದಾಪುರ ಸ್ಟೈಲಲ್ಲಿ ಆ ಥರ ಇತ್ತು. ವೆಜ್ಜು ನಾನ್ ವೆಜ್ ಎರಡೂ ಇತ್ತು. ಚಿಕನ್ ಸುಕ್ಕ ಆಗಿರ್ಬೋದು, ಫಿಶ್ ಫ್ರೈ, ಕೋಳಿ ರೊಟ್ಟಿ, ಇದನ್ನು ನೀರು ದೋಸೆ ಈ ಥರ ಇತ್ತು. ವೆಜ್ಜಲ್ಲಿ pathrode ಆ ಥರ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಊಟ ಕೂಡ. ಆ್ಯಂಡ್ ತುಂಬ ಜನ ಬಂದಿದ್ದರು. ಇವನ್ ಊಟಕ್ಕೂ ತುಂಬ ರಶ್ ಇತ್ತು. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ನನಗಿಲ್ಲಿ ಮಕ್ಕಳು ಆಟಾಡ್ತಾ cooking ಮಾಡಿಕೊಡ್ತಾ ಇದ್ದಾರೆ.
Thank you Pragya.
And ನಾನು ಅಗೇನ್ pathrode ಮಾಡ್ತಾ ಇದ್ದೀನಿ. ಇದನ್ನ ರೆಸಿಪಿ ಇವತ್ತು ಶೇರ್ ಮಾಡ್ತಾ ಇಲ್ಲ, ಆಲ್ರೆಡಿ ಚಾನಲಲ್ಲಿದೆ, ಲಿಂಕ್ ಹಾಕಿರ್ತೀನಿ, ನಿಮಗೆ ಬೇಕು ಅಂದರೆ ನೋಡ್ಕೋಬೋದು.
ಟೀ ಕೇಳಿದ್ರೆ ಐಸ್ ಕ್ರೀಮ್ ಕೊಡ್ತೀಯಲ್ಲ ನೀನು? Okay, thank you.
And ನಿನ್ನೆ ಬಂದು ನಮ್ಮ area ದಲ್ಲಿ jathre ಇತ್ತು. ಸೊ ಅದರ ಮೆರವಣಿಗೆ ಹೋಗ್ತಾ ಇತ್ತು. ಸೊ ಅವರಲ್ಲಿ ಬೀಡ್ಸ್ ಹಾಕ್ತಾರಲ್ವ, ಸೊ ಆ ಬೀಡ್ಸ್ ಇಟ್ಕೊಂಡು ಪ್ರಾಪ್ತಿ dance ಮಾಡ್ತಾ ಇದ್ಲು.
ಪ್ರಾಪ್ತಿ ಪ್ರಾಗ್ಯ ಬಂದು ತುಂಬ ದಿವಸದಿಂದ pizza ಕೇಳ್ತಾ ಇದ್ರು. ನಾವು ನಾಳೆ ಕೊಡಿಸ್ತೀವಿ ನಾಳೆ ಕೊಡಿಸ್ತೀವಿ ಅಂತ ಹಿಂಗೆ ಹೇಳ್ತಾ ಇದ್ವಿ. ನಿನ್ನೆ ನಾವು ಆರ್ಡ್ರ್ ಮಾಡಿದ್ವಿ. ಸೊ ಅವರು ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.